ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯ ಘಟಕ ಮಂಡ್ಯ, ಸಾಹಿತ್ಯ ಲಯನ್ ಸಂಸ್ಥೆ ಮಂಡ್ಯ ಇವರ ಸಂಯುಕ್ತ ಆಶ್ರಯದಲ್ಲಿ ಉಚಿತ ದಂತ ಚಿಕಿತ್ಸಾ ತಪಾಸಣಾ ಶಿಬಿರ ನಗರದ ಇಂಡಿಯನ್ ಪಬ್ಲಿಕ್ ಸ್ಕೂಲ್ ಶಾಲೆಯ ಆವರಣದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಕನ್ನಿಕ ಶಿಲ್ಪ ನವೋದಯ ತರಬೇತುದಾರರಾದ ಡಾ.ಎಚ್.ಆರ್.ಕನ್ನಿಕ ಅವರು ಗಿಡಕ್ಕೆ ನೀರೆರುವುದರ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ದಂತ ಹಾಳಾದರೆ ಮನುಷ್ಯನ ಮಾನಸಿಕ ಹಾಗೂ ದೈಹಿಕ ಆರೋಗ್ಯದ ಮೇಲೆ ದುಷ್ಪರಿಣಾಮ ಉಂಟಾಗುತ್ತದೆ. ಮಕ್ಕಳು ಸಿಹಿ ತಿನಿಸುಗಳನ್ನು ಹೆಚ್ಚು ತಿನ್ನುವುದರ ಮೂಲಕ ಹಲ್ಲಿನ ಆರೋಗ್ಯ ಹಾಳಾಗುತ್ತಿದೆ. ದಿನಕ್ಕೆ ಎರಡು ಬಾರಿ ಹಲ್ಲನ್ನು ಸ್ವಚ್ಛ ಮಾಡಬೇಕು ಮತ್ತು 3 ತಿಂಗಳಿಗೊಮ್ಮೆ ಟೂತ್ ಬ್ರಷ್ ಬದಲಿಸಬೇಕು. ಇದರಿಂದ ಹಲ್ಲಿನ ಆರೋಗ್ಯ ವೃದ್ಧಿಯಾಗುತ್ತದೆ ಎಂದರು. ಮಂಡ್ಯ ಸಾಹಿತ್ಯ ಲಯನ್ಸ್ ಕ್ಲಬ್ ಅಧ್ಯಕ್ಷರಾದ ಲಯನ್ ಸುಜಾತ ಕೃಷ್ಣ ಮಾತನಾಡಿ, ಮನುಷ್ಯನಿಗೆ ದೊಡ್ಡ ಆಭರಣ ಎಂದರೆ ನಗು. ನಕ್ಕಾಗ ನಿಮ್ಮ ಹಲ್ಲುಗಳ ಸೌಂದರ್ಯ ಎದ್ದು ತೋರುತ್ತದೆ. ಆದ್ದರಿಂದ ನಿಮ್ಮ ಹಲ್ಲುಗಳನ್ನು ಆರೋಗ್ಯವಾಗಿ ಇಟ್ಟುಕೊಳ್ಳಬೇಕು ಎಂದು ವಿದ್ಯಾರ್ಥಿಗಳಿಗೆ ಸಲಹೆ ನೀಡಿದರು. ಇದೇ ಸಂದರ್ಭದಲ್ಲಿ ಹರಿಕಥಾ ವಿದ್ವಾಂಸರಾದ ಕೃಷ್ಣದಾಸ್ ಹಾಗೂ ಡ್ರಾಮಾ ಮಾಸ್ಟರ್ ನರಸಿಂಹಯ್ಯ ಅವರಿಗೆ ಕಸ್ತೂರಿ ಕಲಾ ಕೌಸ್ತುಭ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ನಂತರ ಭಾರತೀಯ ದಂತ ವೈದ್ಯಕೀಯ ಸಂಘ ಮಂಡ್ಯ ಶಾಖೆ ವತಿಯಿಂದ ವಿದ್ಯಾರ್ಥಿಗಳಿಗೆ ಉಚಿತ ದಂತ ತಪಾಸಣೆ ನಡೆಸಲಾಯಿತು. ವೇದಿಕೆಯಲ್ಲಿ ಕಸ್ತೂರಿ ಸಿರಿಗನ್ನಡ ವೇದಿಕೆಯ ರಾಜ್ಯಾಧ್ಯಕ್ಷರಾದ Pothera Mahadevu, KP Manjula, doctor Sukanya Nagaraj, doctor Roopa, Manjula Ramesh, Pranesh ಸೇರಿದಂತೆ ಶಾಲೆಯ ಸಿಬ್ಬಂದಿಗಳು ಹಾಜರಿದ್ದರು.
ಕಾಪಾಡ್ಕೋಬೇಕು. ಮೊದಲು ಮಕ್ಕಳಲ್ಲಿ ಈ ಹಲ್ಲಿನ ಕುಳಿಗಳು ಅಂತ ಹೇಳ್ತೀವಿ. ಕುಳಿಗಳು ಅಂದರೆ ಈಗ ಮೇಡಮ್ಮು ನಿಮಗೆ ಕೆಲವ್ರಿಗೆ ತಪಾಸಣೆ ಮಾಡ್ತಾ ಹೇಳಿದ್ರು, ನಿನಗೆ ಉಳ್ಕಲ್ಲಾಗಿದೆಯಪ್ಪ ಅಂತ. ಉಳ್ಕಲ್ ಅಂತಂದ್ರೆ ನೀವು ಸರಿಯಾಗಿ ಬ್ರಷ್ ಮಾಡದೇ ಇದ್ದಾಗ, ಆಹಾರ ತಿಂದು ನೀವು ಅದನ್ನು ಬಾಯನ್ನು ಮುಕ್ಕಳಿಸದೇ ಇದ್ದಾಗ ನಿಮ್ಮ ದವಡೆ ಅಥವಾ ಹಲ್ಲಿನ ಸಂಧಿಯಲ್ಲಿ ಅದು ಸಿಕ್ಕಾಕೊಂಡು ಏನಾಗುತ್ತೆ, ಅದು ಹಲ್ಲುಗಳ ಸವೆತ ಉಂಟಾಗುತ್ತೆ. ಅದನ್ನೇ ನಾವು ಕುಳಿಗಳು ಅಂತ ಹೇಳ್ಬೋದು. ಇನ್ನೊಂದೇನಂತಂದರೆ ಅದನ್ನ ಆ ರೀತಿಯೇ ಬಿಟ್ಟರೆ ಏನಾಗುತ್ತೆ ಅಂದರೆ ಸೌದು ಅದು ಕುಳಿಗಳು ಜಾಸ್ತಿ ಆಗಿ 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 ಹಲ್ಲನ್ನು ತೆಗಿಬೇಕಾಗ್ತದೆ. ಏನು ಮಾಡಬೇಕಾಗತ್ತೆ? ಹಲ್ಲನ್ನು ತೆಗಿಬೇಕಾಗತ್ತೆ, ಇಲ್ಲಾಂದರೆ ರೂಟ್ ಕೆನಾಲ್ ಟ್ರೀಟ್ಮೆಂಟ್ಗೆ ಹೋಗಬೇಕಾಗತ್ತೆ. ಹಲ್ಲನ್ನು ಎನಾಮಲ್ ಅಂತೇಳಿ ಈ ನೋಡಿ ಹಲ್ಲುಗಳು ಇಲ್ಲಿದೆಯಲ್ಲ, ಎನಾಮಲ್ ಮೂಲಕ ಅದು ಏನಾಗಿದೆ, ಬಿಗಿ ಇಟ್ಕೊಂಡಿರ್ತದೆ. ಆದರೂ ಕೂಡ ನೀವು ಎನಾಮಲ್ ಬಗ್ಗೆನೂ ಕೂಡ ಅದನ್ನು ವಾರಕ್ಕೆ 2 ಸಲ ನೀವು ಮಸಾಜ್ ಮಾಡ್ತಾ ಮತ್ತು ಅದರದ ಆರೋಗ್ಯವನ್ನು ಕೂಡ ನೀವು ಕಾಪಾಡ್ಕೋಬೇಕು. ಗೊತ್ತಾಯ್ತಾ? ಊಟ ಮಾಡಿದಾಗ ಮತ್ತು ದಿನಕ್ಕೆ 2 ಬಾರಿ ನೀವು ಬ್ರಷ್ ಮಾಡಬೇಕು, ಬೆಳಗ್ಗೆ ಎದ್ದ ತಕ್ಷಣ ಮತ್ತು ಮಲಗುವಾಗ. ಇನ್ನು ಟೂತ್ ಪೇಸ್ಟ್ಗಳು ಫ್ಲೋರೈಡ್ ಅಂಶ ಇದ್ದರೆ ಉತ್ತಮ. ಹೆಚ್ಚಿಗೆ ಫ್ಲೋರೈಡ್ ಅಂಶ ಇರಬೇಕು ಅನ್ಸುತ್ತಲ್ಲ ಮೇಡಮ್? ಹಾಂ, ಸ್ವಲ್ಪ
ವಾಟರಲ್ಲಿ ಫ್ಲೋರೈಡ್ ಅಂಶ ಇದ್ದರೆ ಫ್ಲೋರೈಡ್ ಟೂತ್ಪೇಸ್ಟ್ ಯೂಸ್ ಮಾಡಬಾರ್ದು.
ಡಿಪೆಂಡ್ಸ್ ಆ್ಯಕ್ಚುಲಿ ಫ್ಲೋರೈಡ್ ಅಂಶಗಳಿರುವಂಥದ್ದು ತಗೊಂಡ್ರೆ ಉತ್ತಮ. ಮತ್ತು ತಿಂಗಳಿಗೆ 3-4 ಬಾರಿ ಏನು ಮಾಡಬೇಕಾಗತ್ತೆ, ಸಾರಿ, 3 ತಿಂಗಳಿಗೆ ಒಂದ್ಸಲ ನೀವು ಬ್ರಷನ್ನು ಚೇಂಜ್ ಮಾಡಬೇಕಾಗತ್ತೆ. ಕೆಲವೊಂದು ಸಲ ನೋಡ್ತೀವಿ ನಾವು ಮನೇಲಿ, ಒಂದು ವರ್ಷ ಆದರೂ ಏನು ಮಾಡಿರಲ್ಲ ನಾವು, ಹಲ್ಲುಜ್ಜೋ ಬ್ರಷ್ನ ಏನು ಮಾಡಲ್ಲ, ಚೇಂಜ್ ಮಾಡಿರಲ್ಲ. ನೀವು 3 ತಿಂಗಳಿಗೊಂದ್ಸಲ, 4 ತಿಂಗಳಿಗೊಂದ್ಸಲ ಚೇಂಜ್ ಮಾಡಬೇಕಾಗತ್ತೆ. ಹಲ್ಲಿನ ನೋವು ಬಂದ ತಕ್ಷಣ ಹಲ್ಲಿನ ತಪಾಸಣೆಗೆ ವೈದ್ಯರನ್ನು ಕಾಣಬೇಕಾಗತ್ತೆ. ಇಲ್ಲ ಹಲ್ಲಿಂದ ಏನಾಗುತ್ತೆ, ಕಿವಿ ನೋವು ಬರುತ್ತೆ, ಇಲ್ಲ ಗಂಟ್ಲು ಎಲ್ಲ ನಿಮ್ಗೆ ಗೊತ್ತಲ್ಲ, ನವರ ಏನಿದೆ ನಿಮ್ಗೆ ಗೊತ್ತಿದೆ, ಕಿವಿ, ಮೂಗು, ಬಾಯಿ ಏನು ಹೇಳ್ತೀವಿ ಅದಕ್ಕೆ, ಕಣ್ಣು, ನವ ಪಂಚ ಏನು ಹೇಳ್ತೀವಿ ಮಕ್ಕಳೇ, ಕಣ್ಣು, ಮೂಗು, ಬಾಯಿ ಏನಂತೀವಿ, ಪಂಚೇಂದ್ರಿಯಗಳಿಗೂ ಕೂಡ ಎಫೆಕ್ಟ್ ಆಗುತ್ತೆ.
ಪಂಚೇಂದ್ರಿಯಗಳು.
ಹಾಗಾಗಿ ಒಂದು ಎಲ್ಲವನ್ನು ನಾವು ಪಂಚೇಂದ್ರಿಯಗಳನ್ನು ಕೂಡ ಸೂಕ್ಷ್ಮವಾಗಿ ನೋಡ್ಕೊಳ್ಬೇಕು, ಆಗಿಂದಾಗೆ ತಪಾಸಣೆ ಮಾಡ್ಕೋಬೇಕು. ಸಿಹಿ ಪದಾರ್ಥಗಳನ್ನು ಏನು ಮಾಡ್ಬೇಕು ನಾವು, ಕಮ್ಮಿ ಮಾಡಬೇಕು. ಎಷ್ಟೋ ಜನ ಚಾಕ್ಲೇಟ್ ತಿಂತೀರ ಮಕ್ಕಳೇ, ಚಾಕ್ಲೇಟ್ ತಿಂದು ಬಾಯಿ ಮುಕ್ಳಿಸಲ್ಲ.
ಅಂತ ಹೇಳ್ತೀವಿ, ಕರೆಕ್ಟಾ? ಅದು ಡಾಕ್ಟ್ರ್ ಇಲ್ಲ ಅಂತಂದರೆ ಏನೂ ಮಾಡೋಕ್ಕಾಗೋದಿಲ್ಲ. ಇವತ್ತು ದಂತ ಚಿಕಿತ್ಸೆ ಬೇಕು ಅಂತಂದರೆ ಎಲ್ಲರೂ ನಗಬೇಕು, ಯಾರೂ ನಗದೇ ಇಲ್ಲ ಇಲ್ಲಿ. ಯಾಕೆಂತಂದರೆ ದಂತ ಅಂತಂದರೆ ನೀವು ಫಸ್ಟು ನಿಮ್ಮ ಹಲ್ಲುಗಳು ಕಾಣಿಸಿದ್ರೆ ತಕ್ಷಣ ಹೇಳ್ಬಿಡ್ತಾರೆ ಡಾಕ್ಟ್ರು, ಯಾರಲ್ಲಿ ಚೆನ್ನಾಗಿದೆ, ಯಾರಲ್ಲಿ ಇಲ್ಲಿ ಏನಾಗಿದೆ ಅಂತ ಹೇಳ್ಬಿಟ್ಟು. ನಕ್ಕರೆ ಕರೆಕ್ಟಾಗಿ ನಿಮ್ಮ ನಗುನೇ ಎಲ್ಲದಕ್ಕಿಂತ ದೊಡ್ಡ ಆಭರಣ ಮನುಷ್ಯನಿಗೆ ಯಾವ್ದು ಹೇಳಿ? ನಗು. ನಾವು ನಗ್ತಾ ಇದ್ದರೆ ನಾವು ಮುಖನೂ ಸುಂದರವಾಗಿ ಕಾಣಿಸುತ್ತೆ, ನಿಮ್ಮ ಹಲ್ಲುಗಳು, ನೀವು ಆರೋಗ್ಯವಾಗಿದ್ದೀರಾ ಅಂತ ಗೊತ್ತಾಗಬೇಕು ಅಂದರೆ ಹಲ್ಲುಗಳೇ ಮುಖ್ಯವಾದದ್ದು ಅಂತ ನನ್ನ ಅನಿಸಿಕೆ. ಆರೋಗ್ಯವಾಗಿರಬೇಕು ಅಂತ ಹೇಳಿದ್ರೆ ನಾವು ಹಲ್ಲುಗಳು ಚೆನ್ನಾಗಿರ್ಬೇಕು ಅಂತಂದರೆ ಒಳ್ಳೆಯ ಆಹಾರ ತಗೋಬೇಕು, ಸ್ವಚ್ಛತೆ ಮತ್ತು ಪರಿಸರ ಎಲ್ಲವನ್ನು ಚೆನ್ನಾಗಿ ಇಟ್ಕೊಂಡು ಮಾಡ್ಕೊಂಡು ಹೋದಾಗ ನಾವೆಲ್ಲ ಆರೋಗ್ಯವಾಗಿರ್ತೀವಿ. ಮತ್ತು ಈ ದಿನ ವೈದ್ಯರು ಬಂದು ತಪಾಸಣೆ ಮಾಡ್ತಾರೆ, ನಿಮ್ಗೆ ಏನಾದರೂ ತೊಂದರೆಗಳಿದ್ದಂಥವನ್ನ ಅವರ ಕ್ಲಿನಿಕ್ಕಿಗೆ ಕರೆದು ಸರಿಪಡಿಸುವಂಥ ಕೆಲಸಗಳನ್ನ ಮಾಡ್ತಾರೆ. ಹಾಗಾಗಿ ಈ ದಿನ ಬಂದಿರೋ ವೈದ್ಯರಿಗೆ ನಾವು ನಿಮ್ಮ ಪರವಾಗಿ ನಾವು ಸಹ ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಈ ದಿನ ಉಚಿತ ಏನು ದಂತ ಶಿಬಿರದಲ್ಲಿ ನೀವೆಲ್ಲ ಪ್ರಯೋಜನ ಪಡ್ಕೊಂಡು ನಿಮ್ಮ ಹಲ್ಲುಗಳನ್ನೆಲ್ಲ ಸ್ವಚ್ಛವಾಗಿ, ಅಂದವಾಗಿ, ಆರೋಗ್ಯಪೂರ್ಣವಾಗಿ ಇಟ್ಕೊಳ್ಳಿ ಅಂತ ಹೇಳ್ತಾ ಆಶಿಸ್ತಾ ನಾನು ಮಾತನ್ನ ಮುಗಿಸ್ತೀನಿ.
ಯಾರಿದ್ದಾರೆ ಹಿಂಭಾಗ?
ಈ ದಿನ ದಂತ ಚಿಕಿತ್ಸಾ ಉಚಿತ ದಂತ ವೈದ್ಯಕೀಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಿದ್ದಾರೆ. ನಮ್ಮ ಪೋತೇರ್ ಮಹಾದೇವಣ್ಣವರು ಇಲ್ಲಿ ಎಲ್ಲರಿಗೂ ಒಂದು ಶಿಬಿರ ಏರ್ಪಡಿಸಿ ನಿಮ್ಮ ಶಾಲೆಯನ್ನು ಸಮಾಜಮುಖಿ ಕೆಲಸ ಮಾಡೋದಕ್ಕೆ ಇಲ್ಲಿನ ಟೀಚರ್ಸ್ಗೂ ಸಹ ನಾವು ಅಭಿನಂದನೆ ಸಲ್ಲಿಸಬೇಕು. ವೇದಿಕೆಯಲ್ಲಿರುವ ಎಲ್ಲ ಗಣ್ಯರಿಗೆ ನಮಸ್ಕರಿಸುತ್ತಾ ಮತ್ತು ಉದ್ಘಾಟನೆ ಮಾಡಿದಂಥ HR ಕನ್ನಿಕಾರವರು, ಪೋತೇರ್ ಮಹಾದೇವಣ್ಣನವರು.
ಅದನ್ನು ದೊಡ್ಡವರಾದ್ಮೇಲೆ ಅದಕ್ಕೆ ಪ್ರತಿಫಲ ಸಿಗತ್ತೆ. ಅರ್ಥ ಆಯ್ತಾ? ನಾನೇನು ಹೇಳೋದಕ್ಕೆ ಇಚ್ಛಿಸ್ತೀನಿ ಅಂದರೆ, ಶಿಕ್ಷಕ ವೃಂದದವರು, ಹಿರಿಯರು, ನಾವು ಯಾರೇ ಆಗಲಿ ಹಿರಿಯರು ಒಳ್ಳೆಯ ಮಾತುಗಳನ್ನ ಹೇಳಿದಾಗ ಅದನ್ನು ನೀವು ಅಳವಡಿಸ್ಕೊಳ್ಬೇಕು. ಆವಾಗ ನಿಮಗೆ ಪ್ರತಿಫಲ, ಅದಕ್ಕೆ ತಕ್ಕಂಥ ಪ್ರತಿಫಲ ಸಿಗತ್ತೆ. ಅರ್ಥ ಆಯ್ತಾ? ನೀವು ಹೀಗೆ ಕಲ್ತ್ಕೊಳ್ಳಿಲ್ಲ ಅಂದರೆ ಕೊನೆವರೆಗೆ ಯಾವಾಗಲೂ ಏನೂ ಕಲಿಯೋಕ್ಕಾಗೋದಿಲ್ಲ. ಅದಕ್ಕೆ ಇನ್ನೊಂದು ಗಾದೆ ಇದೆ, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅಂತ. ಅರ್ಥ ಆಯ್ತಲ್ಲ? ಸೊ ನೀವು ಹೀಗೆ ಗಿಡವಾಗಿದ್ದಾಗಲೇ, ಚಿಕ್ಕ ಮಕ್ಕಳ ಇದ್ದಾಗಲೇ ಒಳ್ಳೆ ಒಳ್ಳೆ ಹವ್ಯಾಸಗಳನ್ನ ರೂಢಿಸ್ಕೋಬೇಕು. ಅರ್ಥ ಆಯ್ತಾ? ಇಲ್ಲ ಅಂದರೆ ನೀವು ದೊಡ್ಡವರಾದರೂ ಬೇರೆ ಬೇರೆ ಹವ್ಯಾಸಗಳು, ಕೆಟ್ಟ ಹವ್ಯಾಸಗಳನ್ನ ರೂಢಿಸ್ಕೊಂಡು ಅದಕ್ಕೆ ತಕ್ಕಂತೆ ಆಗ್ತೀರ. ಅರ್ಥ ಆಯ್ತಾ? ಸೊ ಇದನ್ನು ಹೇಳ್ತಾ ಒಂದೆರಡು ಮಾಹಿತಿಗಳನ್ನ, ಹಲ್ಲು ಮತ್ತು ಬಾಯಿಯ ಸ್ವಚ್ಛತೆ ಬಗ್ಗೆ ಒಂದೆರಡು ಮಾಹಿತಿಗಳನ್ನ ಕೊಡ್ತೀನಿ. ಸೊ ಏನಕ್ಕೆ ಬಾಯಿ ಮತ್ತು ಹಲ್ಲಿನ ಸ್ವಚ್ಛತೆ ಯಾಕೆ ಅಷ್ಟೊಂದು ಇಂಪಾರ್ಟೆಂಟ್? ಏನಕ್ಕೆ? ಬಾಯಿನಲ್ಲಿ ತುಂಬ ಬ್ಯಾಕ್ಟೀರಿಯಾಗಳು ಇರುತ್ತೆ, ಲಕ್ಷಾಂತರ ಬ್ಯಾಕ್ಟೀರಿಯಾಗಳಿರುತ್ತೆ, ನಿಮಗೆ ಗೊತ್ತಿರೋದಿಲ್ಲ. ಅರ್ಥ ಆಯ್ತಾ? ನೀವು ಬಾಯಿ ಮತ್ತು ಹಲ್ಲಿನ ಸ್ವಚ್ಛತೆನ ಕಾಪಾಡ್ಕೊಂಡಿಲ್ಲ ಅಂದರೆ ಈ ಬ್ಯಾಕ್ಟೀರಿಯಾಗಳೆಲ್ಲ ಏನಾಗುತ್ತೆ? ಹೊಟ್ಟೆಯನ್ನ ಸೇರುತ್ತೆ. ನೀವು ತಿಂದ ಆಹಾರದ ಮೂಲಕ ಪಚನಗೊಂಡು ಹಲ್ಲಿನ ಮೂಲಕ ಹೊಟ್ಟೆಯನ್ನ ಸೇರುತ್ತೆ. ಅರ್ಥ ಆಯ್ತಾ? ಹೊಟ್ಟೆ ಮಾತ್ರ ಅಲ್ಲ, ಎಲ್ಲ ಅಂಗಾಂಗಗಳು ನೀವು ಉಸಿರಾಡೋ ಗಾಳಿಯ ಮೂಲಕ ಶ್ವಾಸಕೋಶವನ್ನ ತಲುಪುತ್ತೆ. ಅರ್ಥ ಆಯ್ತಾ? ಮತ್ತೆ ರಕ್ತದ ಮೂಲಕ ಹಾರ್ಟ್, ಹೃದಯವನ್ನ ತಲುಪುತ್ತೆ. ಹೀಗಾಗಿ ಸುಮಾರು ಕಾಯಿಲೆಗಳು ಇದರಿಂದ ಬರುತ್ತೆ. ಯಾವ್ದ್ಯಾವ್ದು ಬರ್ಬೋದು? ಫಾರ್ ಎಕ್ಸಾಂಪಲ್ ಹಾರ್ಟ್ ಅಟ್ಯಾಕ್ ಅಂತೀವಿ, ಹಾರ್ಟ್ ಹೃದಯಾಘಾತ. ಹೀಗೆ ಆಗ್ತಾ ಇರೋ 50% ಹೃದಯಾಘಾತ ಈ ಬಾಯಿ ಸ್ವಚ್ಛತೆ ಇಲ್ಲದೆ ಇರೋದ್ರಿಂದ ಬರ್ತಾ ಇದೆ. ಮತ್ತು ಎಂಡೋಕಾರ್ಡೈಟಿಸ್ ಅಂತೀವಿ, ಲಂಗ್ ಡಿಸೀಸಸ್, ಮತ್ತು ಪ್ರೀ ಮೆಚ್ಯೂರ್ ಬರ್ತ್ ಬೇಬೀಸ್ ಅಂದರೆ ಪ್ರೆಗ್ನೆನ್ಸಿನಲ್ಲಿ ತಾಯಿ ಗರ್ಭಾವಸ್ಥೆಯಲ್ಲಿದ್ದಾಗ ಮಗು ಅವಳ ಬಾಯಿ ಮತ್ತು ಹಲ್ಲಿನ ಸ್ವಚ್ಛತೆಯನ್ನು ಕಾಪಾಡ್ಕೊಂಡಿಲ್ಲ ಅಂದರೆ ಏನಾಗುತ್ತೆ? ಲೋ ಬರ್ತ್ ವೆಯ್ಟ್ ಬೇಬೀಸ್ ಅಂದರೆ ಹುಟ್ಟುವ ಮಗು ಪ್ರೀಮೆಚೂರ್, 7 ತಿಂಗಳಲ್ಲೇ ಹುಟ್ಟಬಹುದು, ಮತ್ತು ಮಗುವಿನ ತೂಕ ತುಂಬ ಕಡಿಮೆ ಆಗಿ ಹುಟ್ಟುತ್ತೆ. ಅರ್ಥ ಆಯ್ತಾ? ಈ ರೀತಿ ಸುಮಾರು ಕಾಯಿಲೆಗಳು ಬರುತ್ತೆ. ಮತ್ತು ಏನಕ್ಕೆ ಬಾಯಿಗೆ ಇಷ್ಟೊಂದು ಇಂಪಾರ್ಟೆನ್ಸ್, ಪ್ರಾಮುಖ್ಯತೆ ಕೊಡಬೇಕಂದ್ರೆ, ಬೇರೆ ಬೇರೆ ಈಗ ತೊಂದರೆಗಳು ಬಾಯಿನಲ್ಲಿ ಗೋಚರ ಆಗುತ್ತೆ ನಿಮಗೆ. ದೇಹದಲ್ಲಿ ಮಧುಮೇಹ ಅಂತ ಹೇಳ್ತೀವಿ, ಹೌದಾಯ್ತಾ? ಎಲ್ಲರಿಗೂ ಗೊತ್ತಿದೆ ಅಲ್ಲ ಡಯಾಬಿಟಿಸ್ ಗೊತ್ತಿದೆ ಅಲ್ಲ? ಮಧುಮೇಹ ಕಾಯಿಲೆ ಇರ್ಬೋದು, ಹೈಪರ್ ಟೆನ್ಷನ್, BP ಇರ್ಬೋದು, ಮತ್ತು ಒಸಡಿನ ಸಮಸ್ಯೆಗಳು ಬರುತ್ತೆ ಇದರಿಂದ. ಅರ್ಥ ಆಯ್ತಾ? ಮೂಳೆ ಪೆರಡಾಂಟೈಟಿಸ್ ಅಂತೀಯ, ಹಲ್ಲಿನ ಸುತ್ತ ಇರೋ ಮೂಳೆಗಳೆಲ್ಲ ಸವಿದು ಹಲ್ಲುಗಳು ಹಲುಗಾಡುವಿಕೆ ಆಗತ್ತೆ ಹೈಪರ್ಟೆನ್ಸಿವ್ ಮತ್ತು ಡಯಾಬಿಟಿಸ್ ಪೇಷಂಟ್ಸ್ನಲ್ಲಿ. ಮತ್ತು ತಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಏಡ್ಸ್ ಅಂತ ಕರಿತೀವಿ, HIV.
ಹ್ಯೂಮನ್ ಇಮ್ಯುನೋ ಡಿಫಿಷಿಯನ್ಸಿ ಸಿಂಡ್ರೋಮ್, ಈ ರೀತಿ ಕಾಯಿಲೆಗಳಿಂದ ತುಂಬ ಬಾಯಿ ಸಮಸ್ಯೆಗಳು ಬರುತ್ತೆ. ಹುಣ್ಣುಗಳಾಗೋದು, ರಿಕರೆಂಟ್ ಅಂದರೆ ಪ್ರತಿ ಸರಿ ಹುಣ್ಣುಗಳು ಆಗೋದು, ಒಸಡಿನಲ್ಲಿ ಕೀವು ರಕ್ತ ಬರೋದು, ಈ ರೀತಿ ಸಮಸ್ಯೆಗಳು ಬರುತ್ತೆ. ಇದಷ್ಟೇ ಅಲ್ಲ, ವಿಟಮಿನ್ ಸಿ ಡಿಫಿಷಿಯನ್ಸಿ ಆಗಿರ್ಬೋದು, ವಿಟಮಿನ್ B12 deficiency ಆಗಿರ್ಬೋದು, ಈ ಎಲ್ಲ ಕಾರಣಗಳು ಬಾಯಿನಲ್ಲಿ ಗೋಚರಗೊಳ್ಳುತ್ತೆ. ಸೊ ಆದ್ದರಿಂದ ನೀವು ಪ್ರತಿ 6 ತಿಂಗಳು ಇಲ್ಲ ವರ್ಷಕ್ಕೊಂದು ಬಾರಿ ದಂತವೈದ್ಯರ ಹತ್ರ ತಪಾಸಣೆ ಮಾಡಿಸ್ಕೋಬೇಕು. ಅರ್ಥ ಆಯ್ತಾ? ಇಷ್ಟು ತಿಳ್ಕೊಂಡಿರ್ಬೇಕು. ಮತ್ತು ಇದಲ್ದಂತೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.